ಹೇಗಿದ್ದೀರಿ? ಹಾಯ್, ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? Welcome to my channel Beladingalu and Tulu and Kannada vlogs. ನಾನು ಇವತ್ತು ಶನಿವಾರದ ಬ್ಲಾಗ್ ಇದು. ನಾ ಇವತ್ತು ನಮ್ಮ ಆ, ಸಂಕಷ್ಟಿ ಉಪವಾಸ ಮಾ ಹಿಡ್ದಿದ್ದೀನಿ. ನಾನು ಯಾವತ್ತೂ ಉಪವಾಸ ಹಿಡಿತೀನಿ ಸಂಕಷ್ಟಿಯ ದಿನ. ಇವತ್ತು ಉಪವಾಸ ಹಿಡ್ದಿದ್ದೀನಿ. ಅವರಿಗೆಲ್ಲ ದೋಸೆ ಎಲ್ಲ ಮಾಡಿಟ್ಟು, ಮತ್ತು ದಾಲ್ ರೈಸ್ ಮಾಡಿ ಇಟ್ಟಿದ್ದೀನಿ ಮ ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆ. ನಾನು ನಾನು ಇದು ಫ್ರೂಟ್ಸು ಆ್ಯಪಲ್ ಏನಾದರೂ ತಿಂದು, ಇಲ್ಲಾಂದರೆ ಬ ಬನಾನ ಎಲ್ಲ ಇದೆ, ಅದರಲ್ಲಿ ಏನಾದರೂ ತಿಂತೀನಿ. ಹಾಗೆ ನಾನು ಆ, ಹೇಗೆಲ್ಲ ಪೂಜೆ ಮಾಡ್ತೀನಿ, ನಾನು ನೈಟ್ ಹೊತ್ತು ಏನೆಲ್ಲ ಊಟಕ್ಕೆ ರೆಡಿ ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ನಾನು ಏನೂ ಮಾಡಲ್ಲ, ನಾನು ಮುಂಚೆಯಿಂದಲೂ ಆಚರಿಸಿಕೊಂಡು ಬಂದದ್ದಷ್ಟೇ ಮಾಡೋದು. ನಾನು ಮನೆಯಲ್ಲಿ ಪೂಜೆ ಮಾಡೋದು, ಗಣಪತಿ ಪೂಜೆ ಮಾಡ್ತೀನಿ. ಆದರೆ ನಾನು ಮಾಮೂಲಿಯಾಗಿ ನಮ್ಮ ಫೋಟೋದಕ್ಕೆ ಪೂಜೆ ಮಾಡೋದು. ನಾನು ಯಾವತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆ, ತುಪ್ಪ ಅದೆಲ್ಲ ಕೊಟ್ಟು, ಆ, ತುಪ್ಪ ಮಕ್ಕಳ ಹೆಸರಲ್ಲೆಲ್ಲ ಕೊಟ್ಟು, ಮತ್ತು ದೇವಸ್ಥಾನದಲ್ಲೇ ಹೂವು ಎಲ್ಲ ಕೊಟ್ಟು ಪೂಜೆ ಮಾಡ್ಕೊಂಡು ಬರೋದು. ಯಾಕಂದರೆ ನನಗೆ ಮನೆಯಲ್ಲಿ ಅಷ್ಟು ಅನುಕೂಲವಾಗುವುದು ವಾಗುವುದಿಲ್ಲ, ಆ, ಅನುಕೂಲ ಇಲ್ಲದಿರುವುದರಿಂದ ನಾನು ಮನೆಯಲ್ಲಿ ನನಗೆ ಅದರ ಬಗ್ಗೆ ಪೂಜಾ ವಿಚಾರ ಮೊದಲಿಂದಲೂ ನಾನು ದೇವಸ್ಥಾನದಲ್ಲೇ ಮಾಡ್ಕೊಂಡು ಬಂದಿದ್ದರಿಂದ ನಾನು ಹೋಗಿ ದೇವಸ್ಥಾನದಲ್ಲೇ ಪೂಜೆ ಕೊಟ್ಟು ಹೂವು ಎಲ್ಲ ಕೊಟ್ಟು, ಆ, ಹಣ್ಣು ಕಾಯಿ ಎಲ್ಲ ಕೊಟ್ಟು ಬರುವುದು. ನಾನು ಆ, ಮನೆಗೆ ಬಂದು ಮಗ ಮ್, ಪೂಜೆ ಮಾಡಿ ಹೂವು ಮತ್ತು ನಾನು ತಯಾರು ಮಾಡಿದ್ದ ಪ್ರಸಾದವನ್ನು ನಾನು ಊಟ ಮಾಡ್ತೀನಿ. ಹಾಗೆ ನನ್ನ ಸಂಕಷ್ಟಿ ಬಗ್ಗೆ ನಾನು ಸಿಂಪಲಾಗಿ ಮಾಡೋದು. ನಾನು ಆಡಂಬರವಾಗಿ ಯಾವುದು ಮಾಡೋದಿಲ್ಲ, ನಾನು ಸಿಂಪಲಾಗಿಯೇ ಮಾಡೋದು. ಸಂಕಷ್ಟಿ ವಿಚಾರದಲ್ಲಿ ಬಂದಾಗ ನಾನು ಮೊದಲಿಂದಲೂ ಹಾಗೇನೇ ಆಚರಣೆ ಮಾಡ್ಕೊ ಆಚರಣೆ ಮಾಡ್ಕೊಂಡು ಬಂದಿದ್ದು. ಈರುಳ್ಳಿ ಬೆಳ್ಳುಳ್ಳಿ ಅಂತ ಖಂಡಿತ ತಿನ್ನೋದಿಲ್ಲ ನಾನು. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಿಕ್ಕೆ ಹೋಗೋದೇ ಇಲ್ಲ. ಅಂದರೆ ನಾನು ಹೆಚ್ಚಾಗಿ ಟೊಮೆಟೊ ಒಂದು ರಸಮ್ ಮಾಡಿ ರೈಸ್ ಮಾಡಿ ಊಟ ಮಾಡೋದು, ಹಾಗೆ ಮಾಡೋದು ನಾನು ಯಾವಾಗಲೂ. ಮುಂಚೆ ಒಂದು ಹಾಗೇನೆ ಒಂದೊಂದು ಒಂದೊಂದು ಸರ್ತಿ ಒಂದೊಂದು ಜನ ಒಂದೊಂದು ಥರ ಮಾಡ್ತಾರೆ. ನಮಗೆ ಸೂರ್ಯ ಇಲ್ಲಿ ಚಂದ್ರ ಉದಯ ಮಾಡೋದು ತುಂಬ ಕಡಿಮೆ, ಆ, ಸಿಗುವುದೇ ಕಡಿಮೆ. ನೋಡಬೇಕು, ಸಿಕ್ಕಿದರೆ ನೋಡಿ ಇದು ಮಾಡಬೇಕು. ನನ್ನ ಮುಂದಿನ ಹೇಗೆ ಇರುತ್ತೆ ಅಂತ ನೋಡಿ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಈಗ. ಗೋಸ್ಕರ ದಾಲ್ ದಾಲ್ ಮಾಡಿದ್ದೀನಿ ಅಷ್ಟೇ. ಆವಾಗ ಹಸ್ಬೆಂಡಿಗೆ ಇವಾಗ ಏನಾದರೂ ಸುಕ್ಕ ಮಾಡಬೇಕು. ಇಲ್ಲಿ ನೋಡಿ, ರೈಸ್ ಅಷ್ಟೇ ಮಾಡಿ ಇಟ್ಟಿದ್ದೀನಿ, ಮತ್ತು ಏನು ಮಾಡಿಲ್ಲ. ಇವತ್ತು ರಜೆ, ಸ್ಯಾಟರ್ಡೆ ಅಲ್ವಾ? ನೋಡಿ, ಒಬ್ಬ ಗಾಡಿಗೆ ಇದು ಕಟ್ತಿದ್ದಾನೆ, ಇನ್ನೊಬ್ಬ ಇಲ್ಲಿ ಕೂತ್ಕೊಳ್ತಿದ್ದಾನೆ. ಎಂಥ ಗಲಾಟೆ ಅಂದ್ರೆ ಆ ಸೈಕಲು, ಇನ್ನೊಂದು ಸೈಕಲ್ ಹೊರಗಡೆ ಇದೆ. ಎಷ್ಟು ಗಲಾಟೆ ಅಂದರೆ ಅಷ್ಟು ಗಲಾಟೆ ಮಾಡ್ತಿದ್ ಮಾಡ್ತಾ ಇರ್ತಾರೆ. ನೋಡಿ, ದೊಡ್ಡ ಮಗ ದೊಡ್ಡ ಮಗಂದು ರಿಸಲ್ಟ್ ಎಲ್ಲ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ತೆಗ್ದಿದ್ದಾನೆ, ತುಂಬ ಖುಷಿಯೂ ಆಯಿತು ನನಗೆ. ಸಣ್ಣ ಮಗ, ಊಟ ಮಾಡಿದ್ಯಾ? ಊಟ ಮಾಡಿದ್ಯಾ? ಸೊ ಹಾಗೆ ಬಲ್ಲ ಊಣ ಸಣ್ಣ.
ಊಟ ಮಾಡ್ತೀನಿ.
ಹಾಂ, ಎಂತ?
ಎಂಕುಲು ದೇವಸ್ಥಾನ ಪೋಂದುಲ್ಲ.
ಅವ್ರು ಹಾಗೆ ಅವನು ಹಾಗೇನೆ, ಎಂತ ಇದು ಮಾಡ್ತಾನೆ ಅಂತಲೇ ಗೊತ್ತಾಗಲ್ಲ. ಮಕ್ಕಳು ರಜೆ ಇದ್ದರೆ ಹೀಗೇನೆ ನೋಡಿ, ಒಬ್ರಿಗೊಬ್ರು ನೋಡಿ. ಇವನು ಕೂರುದು, ಮತ್ತೆ ಎರಡು ಜನ ಒಟ್ಟಿಗೆ ಪೆಟ್ಟು ಮಾಡೋದು, ಅದೇ ಬಿಟ್ಟು ಮತ್ತೆ ಏನು ಗೊತ್ತಿಲ್ಲ ಅವರು ಇಬ್ಬರಿಗೆ. ಇವನು ದೊಡ್ಡವನು ಇದ್ದಾನಲ್ವಾ, ದೊಡ್ಡವನ್ನೆಲ್ಲ ರೆಡಿ ಮಾಡೋದು, ಸಣ್ಣವನು ಪೆಟ್ಟು ಮಾಡೋದು. ಸಿಟ್ಟು ಬಂತು ನೋಡಿ ಅವನಿಗೆ, ಅವನಿಗೆ ಸಿಟ್ಟು ನೋಡಿ, ಅವನ ಸಿಟ್ಟು ಉಂಟಲ್ವಾ. ಹಾಂ ನೋಡು, ಅವನೊಂದು ಗಾಡಿ ಹಾಳು ಮಾಡಿ ಇಟ್ಟಿದ್ದಾನೆ, ಇನ್ನೊಬ್ಬರದ್ದು ಗಾಡಿ ಇನ್ನು ಈಗ ಆಡ್ತಿದ್ದಾನೆ ನೋಡಿ. ಇದೇ ಮಕ್ಕಳದ್ದು ನೋಡಿ ಪೆಟ್ಟು ಗಲಾಟೆ ನೋಡಿ.
ನನಗೂ ಹಂಗೆ ಅನ್ನಿಸ್ತಾ ಇತ್ತು ಆ್ಯಕ್ಚುಲಿ. ಹೌದು, ಬಟ್ ಅರ್ಥ ಮಾಡ್ಕೊ, ಯಾವ ಟೀಮಲ್ಲಿ ಹೋಗೋಣ, ಟೀಮಲ್ಲಿ ಸಪೋರ್ಟೇ ಮಾಡಲ್ಲ.
ಹೆಚ್ಚು ವಿಡಿಯೋ ಮಾಡೋದಿಲ್ಲ, ಒಂದು ದೇವರದ್ದು ಮುಖ ತೋರಿಸ್ತೀನಿ ಅಷ್ಟೇ. ಒಂದು ವಿಡಿಯೋ ಮಾಡ್ಕೊಂಡು ಬರ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನಾನು ಮತ್ತು ಮಕ್ಕಳೆಲ್ಲ ಹೋಗಿದ್ವಿ, ಹೊರಡ್ತೀವಿ, ಹೋಗಿ ಬರ್ತೀನಿ. ನೋಡಿ, ನಾನು ಸಂಕಷ್ಟಿ ಅಡಿಗೆ ಮಾಡ್ತಿದ್ದೀನಿ. ನಾನು ಸಂಕಷ್ಟಿ ಅಡಿಗೆ ನಿಮಗೆ ತೋರಿಸಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದೆ. ನಾನು ದೇವಸ್ಥಾನಕ್ಕೆ ಹೋಗೋದು ತೋರಿಸಿಲ್ಲ ನಾನು. ನೋಡಿ, ರೈಸ್ ಮಾಡಿಟ್ಟಿದ್ದೀನಿ, ಬೆಳ್ತಿಗೆ ಅನ್ನ ಮತ್ತು ಒಂದು ಟೊಮೆಟೊ ರಸಂ ಥರ ಮಾಡಿ ಊಟ ಮಾಡೋದು. ಮತ್ತು ಏನು ಮಾಡಿಲ್ಲ ನಾನು. ಕ್ಲಿಪ್ ತೆಗೆದಿದ್ದೀನಿ, ಅದು ನಿಮ್ಮ ವಿಡಿಯೋದಲ್ಲಿ, ನನ್ನ ವಿಡಿಯೋದಲ್ಲಿ ಬರುತ್ತೆ. ಒಂದು ವಿಡಿಯೋ ನಾನು ಸಣ್ಣ ಕ್ಲಿಪ್ ತೆಗೆದಿದ್ದೀನಿ. ಹೋಗಿದ್ದು ನಮಗೆ ನಾನು ನಿಮಗೆ ತೋರಿಸಿಲ್ಲ, ಯಾಕಂದರೆ ನನಗೆ ಟೈಮ್ ಸಿಗಲಿಲ್ಲ. ಬ ಮತ್ತು ತರಕಾರಿ ಮಾರ್ಕೆಟಿಗೆಲ್ಲ ಹೋಗಿ ಬಂದ್ವಿ, ತರಕಾರಿ ಎಲ್ಲ ತಂದ್ವಿ. ತರಕಾರಿ ಏನೆಲ್ಲ ತಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಆದರೆ ಏನು ಗೊತ್ತಾ, ತರಕಾರಿ ಮಾರ್ಕೆಟಲ್ಲಿ ಕೂಡ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ತುಂಬ ಕ ತುಂಬ ಜನ, ಫುಲ್ಲು ಜನ ಇದ್ದರು, ಹಾಗೆ ಆಗಲಿಲ್ಲ. ನಾನು ಈ ಬೆಂಡೆಕಾಯಿ ಸಾರು ಮಾಡ್ತೀನಿ, ಸಿಂಪಲಾಗಿ ಒಂದು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಒಂದು ಬೆಂಡೆಕಾಯಿ ಸಾರು ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಸಂಕಷ್ಟಿ ಉಪವಾಸ ಅಲ್ವಾ ಇವತ್ತು, ಹಾಗೆ ಈ ಸಾರು ಮಾಡಲಿಕ್ಕೆ ಬೆಂಡೆಕಾಯಿಯನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹೀಗೇ ನಾನು ಸಾ ಒಂಥರ ರಸಮ್ ಥರ ಮಾಡಿ ಊಟ ಮಾಡೋದು. ಬೆಂಡೆಕಾಯಿ ಹಾಕಿದರೆ ಸ್ವಲ್ಪ ಅದು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡು. ನಾನು ಯಾರು ತಪ್ಪು ತಿಳ್ಕೋಬೇಡಿ, ನನ್ನ ಪೂಜೆಯ ವಿಧಾನ ಇದೇ ನಾನು ಮಾಡೋದು, ಮುಂಚೆಯಿಂದಲೂ ಅನುಸರಿಸಿಕೊಂಡು ಬಂದದ್ದು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಮುಟ್ಟಲ್ಲ ನಾನು. ಮುಂಚೆ ಎಣ್ಣೆ ಕೂಡ ಹಾಕ್ತಿರ್ಲಿಲ್ಲ, ಇವಾಗ ಎಣ್ಣೆ ಸ್ವಲ್ಪ ಹಾಕ್ತೀನಿ ನಾನು. ಮುಂಚೆ ಎಣ್ಣೆ ಕೂಡ ಹಾಕ್ತಿರ್ಲಿಲ್ಲ. ಹೀಗೇ ಸುಮ್ಮ ಸುಮ್ಮನೆ ಹೀಗೆ ಒಂದು ಕಾಯಿ ಮೆಣಸು ಹಾಕಿ ಒಂದು ಸಾಂಬ ಇದು ಥರ ಮಾಡಿ ನಾನು ಊಟ ಮಾಡ್ತೀನಿ. ಬೆಳ್ತಿಗೆ ಅನ್ನ ಊಟ ಮಾಡ್ತೀನಿ ನಾನು. ಕೆಲವರು ಒಂದೊಂದು ಥರ ಮಾಡ್ತಾರೆ, ಅದು ನಂಗೆ ಗೊತ್ತಿಲ್ಲ. ನಾನು ಈ ರೀತಿಯೇ ಮಾಡೋದು. ಪೂಜೆ ಎಲ್ಲ ಕೊಟ್ಟು ತುಪ್ಪ ಎಲ್ಲ ಕೊಟ್ಟು ಬಂದೆ ದೇವರಿಗೆ. ಇದು ಆದಮೇಲೆ ಸಿಗ್ತೀನಿ ನಿಮಗೆ. ನಾನು ಇಲ್ಲಿ ನೋಡಿ ಬೆಳ್ತಿಗೆ ರೈಸ್, ಇದು ಬೆಳ್ತಿಗೆ ರೈಸ್ ಮಾಡಿ ಇಟ್ಟಿದ್ದೀನಿ. ಊಟ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ, ಟೈಮಿಂಗ್ಸ್ ನೋಡಬೇಕು. ಟೈಮಿಂಗ್ಸ್ ನೋಡಿ ಊಟ ಊಟಕ್ಕೆ ರೆಡಿ ಮಾಡೋದು. ಇದು ಸಣ್ಣ ಬ್ಲಾಗ್ ಆಗಿರುತ್ತದೆ ನಂದು, ದೇವಸ್ಥಾನದ ಬ್ಲಾಗ್ ಆಗಿರುತ್ತೆ ಇದು. ನೋಡಿ ಇಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ತಂದೆ. ಇದು ನೋಡಿ, ಇದು ಕೂಡ ತಂದ್ವಿ. ಎಂತ ಇದು ಮ ನನ್ನ ಮಗನಿಗೆ ತುಂಬ ಇಷ್ಟ. ನೋಡಿ ಕಡಿಪತ್ತ, ಇಲ್ಲಿ ನೋಡಿ ಲಿಂಬು, ಮತ್ತು ಇದು ಮಿರ್ಚಿ, ಬೆಂಡಿ, ತುಂಬ ಕಾಸ್ಟ್ಲಿ. ಇದು ಸೌತೆಕಾಯಿ ಸಿಕ್ತು, ತುಂಬ ಖುಷಿ ಆಯಿತು. ಊರಿದ್ದು ಸೌತೆಕಾಯಿ, ನುಗ್ಗೆಕಾಯಿ. ಮತ್ತು ನಾಳೆ ಬಿರಿಯಾನಿ ಮಾಡುವಂತ ಇದ್ದೀನಿ. ಇದೆಲ್ಲ ತಂದ್ವಿ ಮಾರ್ಕೆಟಲ್ಲಿ ಹೋಗಿ. ಇಷ್ಟೆಲ್ಲ ನಾನು ಮಾರ್ಕೆಟಿದ್ದು ತೋರಿಸಿಲ್ಲ ನಿಮಗೆ ವೀಡಿಯೋ, ಯಾಕಂದರೆ ನನಗೆ ವೀಡಿಯೋ ತೋರಿಸಲಿಕ್ಕೆ ಆಗಿಲ್ಲ ಆಗಿಲ್ಲ ತುಂಬ ಕಷ್ಟ ಆಯಿತು ವೀಡಿಯೋ ಮಾಡಲಿಕ್ಕೆ. ಆದರೆ ಮತ್ತೆ ವಾಪಸ್ ಹೋಗಿ ವೀಡಿಯೋ ನೋ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಜಾ ಅಂಕಲ್ಗೆ ಸಾತು ಪೂಚ. ಇಷ್ಟೆಲ್ಲ ತಗೊಂಡು ಬಂದ್ವಿ ಮಾರ್ಕೆಟಲ್ಲಿ. ಇಲ್ಲಿ ಹೂವೆಲ್ಲ ಹಾಕ್ತಿದ್ವಿ ದೇವರಿಗೆ. ನನಗೆ ಅದು ಎಡುಕುದಿಲ್ಲ, ಅದಕ್ಕೆ ನಾನು ಹೂವು ಹಾಕ್ಲಿಕ್ಕೆ ಹೋಗಲಿಲ್ಲ. ನಾನು ಮತ್ತೆ ಪೂಜೆ ಮಾಡೋದು, ನಾನು ಮತ್ತೆ ಪೂಜೆ ಮಾಡೋದು, ನನ್ನ ಯಜಮಾನರು ಹೂವು ಹಾಕಿ ಕೊಡೋದು, ನಾನು ಪೂಜೆ ಮಾಡೋದು. ನೋಡಿ ಒಂದು ಹಾರ ಹಾಕಿ ತಂದಿದ್ದೀವಿ. ಮತ್ತು ನಾನು ದೀಪ ಇಟ್ಟು ಬಿಡ್ತಾರೆ ಅವರು. ಮತ್ತು ನಾನು ಆ ಇದರಲ್ಲಿ ಊದುಬತ್ತಿ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಊಟ ಮಾಡೋದು ಅಷ್ಟೇ ನನ್ನ ನಾನು ಮಾಡೋದು. ನಾನು ಎಲ್ಲ ದೇವರಿಗೆ ಪೂಜೆ ಎಲ್ಲ ದೇವಸ್ಥಾನದಲ್ಲೇ ಕೊಟ್ಟು ಬರ್ತೀನಿ. ಹಾಗೆ ನಾನು ಮನೆಯಲ್ಲಿ ಏನು ಸ್ಪೆಷಲ್ ಆಗಿ ಪೂಜೆ ಮಾಡ ನೋಡಿ ಇಲ್ಲಿ ನಾನು ಪೂಜೆ ಮಾಡ್ತಿದ್ದೀನಿ. ನನ್ನ ಗಂಡ ಹೂವು ಎಲ್ಲ ಹಾಕಿ ಕೊಟ್ಟರು. ನಾನೀಗ ಪೂಜೆ ಮಾಡ್ತಿದ್ದೀನಿ. ಯಾಕಂದರೆ ನನಗೆ ಪೂಜೆ ಮಾಡಲಿಕ್ಕೆ ತುಂಬ ನಾನು ಎಲ್ಲ ದೇವಸ್ಥಾನದಲ್ಲಿ ಮಾಡ್ಕೊಂಡು ಬರ್ತೀನಿ. ಎಲ್ಲ ಕೊಟ್ಟು ನಾನು ಮಾ ಪ್ರತಿ ತಿಂಗಳು ತಿಂಗಳು ನನ್ನ ಮಕ್ಕಳ ಹೆಸರಲ್ಲಿ ತುಪ್ಪ ಮತ್ತು ಬತ್ತಿ ಮತ್ತು ಎಣ್ಣೆ ಮತ್ತು ಬೆಂಕಿಪಟ್ಟಣ ಎಲ್ಲ ಕೊಟ್ಟು ನಾನು ಪೂಜೆ ಮಾಡ್ತೀನಿ. ಪ್ರತಿ ತಿಂಗಳು ನನ್ನ ಇಬ್ಬರು ಮಕ್ಕಳ ಹೆಸರಲ್ಲಿ ಕೊಟ್ಟು ಪೂಜೆ ಮಾಡ್ತೀನಿ ನಾನು. ಮಕ್ಕಳಿಗೆ ಎಂತ ಗೊತ್ತಿಲ್ಲ, ಮಕ್ಕಳಿಗೆ ಒಳ್ಳೆಯದಾಗಲಿ ಅನ್ನುವ ಇದು ಕಾರಣಕ್ಕಾಗಿ ನಾನು ಗಣಪತಿಗೆಲ್ಲ ಕೊಟ್ಟು ಪೂಜೆ ಮಾಡ್ತೀನಿ. ಪೂಜೆ ಆದಮೇಲೆ ನಾನು ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಸಂಕ ಇಲ್ಲಿದ್ದು ಸೂರ್ಯ ಚಂದ್ರೋದಯ ಎಷ್ಟೊತ್ತಿಗೆ ಅಂತ ನೋಡಿ ನಾನು ಒಂದು ಕೈ ಮುಗಿದು ಪೂಜೆ ಮಾಡಿ ಊಟ ಮಾಡಿದ್ದೆ. ಅಂದರೆ ಪಕ್ಕದ ಮನೆಯವರು ಕೂಡ ಪೂಜೆ ಮಾಡ್ತಾರೆ, ಅವರು ಕೂಡ ಇದು ಮಾಡ್ತಾರೆ. ನಾನು ಇಲ್ಲಿ ರಸಮ್ ಮತ್ತು ಇದು ಹಾಕಿ ನಾನು ಪೂಜೆ ಮಾಡ್ತಿ ಊಟ ಮಾಡ್ತಿದ್ದೀನಿ. ರೈಸ್, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಏನೂ ಹಾಕಲ್ಲ ಇದಕ್ಕೆ. ಹಾಗೆಯೇ ಬೆಳ್ತಿಗೆ ಅಕ್ಕಿ ಅನ್ನವನ್ನು ಊಟ ಮಾಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಎಂಥದ್ದು ಯೂಸ್ ಇಲ್ಲ ಇದರಲ್ಲಿ, ಯೂಸ್ ಮಾಡಲ್ಲ ನಾನು. ಹಾಗೆ ಇದು ಟೇಸ್ಟಿಯಾಗಿರುತ್ತೆ ಇಷ್ಟೇ. ಮುಂಚೆ ಎಣ್ಣೆ ಕೂಡ ಹಾಕ್ತಿರ್ಲಿಲ್ಲ, ಇವಾಗ ಎಣ್ಣೆ ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ನನ್ನ ಇಷ್ಟೇ ನನ್ನ ಊಟ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Bye bye, take care.